Israel ಮತ್ತು Lebanon ನಡುವೆ ಹೊತ್ಕೊಂಡಿರೋ ಕಿಚ್ಚು ಈಗ ಕಾಡ್ಗಿಚ್ಚಾಗ್ಬಿಟ್ಟಿದೆ. ಅದೆಷ್ಟು ಹೇಳಿದ್ರೂ Israel ಮತ್ತು Lebanon ಮಾತು ಕೇಳ್ತಾ ಇಲ್ಲ. ಇದರ ಪರಿಣಾಮ ಈಗ ಇಡೀ ಜಗತ್ತಿಗೆ ಒಂದು ರೀತಿ ಭಯ ಶುರುವಾಗ್ಬಿಟ್ಟಿದೆ. ಯಾಕಂದ್ರೆ Israel ಮತ್ತು Lebanon ಕಿತ್ತಾಡ್ತಾ ಇರೋ ರೀತಿಯನ್ನ ನೋಡ್ಬಿಟ್ರೆ ಮುಂದಿನ ದಿನಗಳಲ್ಲಿ ಮತ್ತಷ್ಟು ಘೋರ ಕಾಳಗ ನಡೆಯೋ ಭೀತಿ ಆವರಿಸ್ಬಿಟ್ಟಿದೆ. ಮಧ್ಯಪ್ರಾಚ್ಯದಲ್ಲಿ Israel ಹಾಗೂ Lebanon ನ Hezbollah ನಡುವೆ ಯುದ್ಧದಿಂದ ಅಲ್ಲಿನ ಪರಿಸ್ಥಿತಿ ಬೂದಿ ಮುಚ್ಚಿದ ಕೆಂಡದಂತಾಗಿದೆ. ಯಾವುದೇ ಕ್ಷಣದಲ್ಲಾದರೂ ಅಲ್ಲಿ ಏನ್ ಬೇಕಾದರೂ ಆಗೋ ಪರಿಸ್ಥಿತಿ ಕ್ರಿಯೇಟ್ ಆಗ್ಬಿಟ್ಟಿದೆ. ಹೀಗಿರುವಾಗ ಅಲ್ಲಿ ಭಾರತೀಯ ಸೇನೆಯ ಯೋಧರನ್ನ ನಿಯೋಜನೆ ಮಾಡಲಾಗಿದೆ. ವಿಶ್ವಸಂಸ್ಥೆಯ ಶಾಂತಿ ಪಾಲನಾ ಪಡೆಯಲ್ಲಿ ಕಾರ್ಯನಿರ್ವಹಿಸ್ತಾ ಇರೋ 600ಕ್ಕೂ ಹೆಚ್ಚು ಭಾರತೀಯ ಯೋಧರನ್ನ Israel Lebanon ಗಡಿ ಭಾಗದಲ್ಲಿ ನಿಯೋಜಿಸಲಾಗಿದ್ದು, ಅಲ್ಲಿ ಭಾರತೀಯ ಸೇನೆ ಮಹತ್ವದ ಪಾತ್ರವನ್ನ ನಿರ್ವಹಿಸುತ್ತೆ. ಇತ್ತೀಚೆಗೆ Lebanon ನಲ್ಲಿ ನಡೆದ ಪೇಜರ್ ಹಾಗೂ ವಾಕಿಟಾಕಿಗಳ ಸ್ಫೋಟದಿಂದ ಹಲವು ಸಾವು ನೋವುಗಳು ಸಂಭವಿಸಿದ್ದು, ಇದಾದ ಮೇಲೆ Lebanon ನ Hezbollah ಸಂಘಟನೆ ಹಾಗೂ Israel ನಡುವಿನ ಸಂಬಂಧ ಯುದ್ಧದಂಚಿಗೆ ಬಂದುಬಿಟ್ಟಿದೆ. ಇಂತಹ ಕಾವೇರಿದ ವಾತಾವರಣದಲ್ಲಿ ಅಂದಾಜು 600 ಭಾರತೀಯ ಯೋಧರು ಗಡಿ ಭಾಗದಲ್ಲಿ ಶಾಂತಿ ಹಾಗೂ ಸ್ಥಿರತೆ ಬಗ್ಗೆ ತುಂಬಾ ಹತ್ತಿರದಿಂದ ಪರಿಶೀಲನೆ ಮಾಡ್ತಿದ್ದಾರೆ. ಭಾರತೀಯ ಯೋಧರು ಬ್ಲೂ ಲೈನ್ನಲ್ಲಿ ನಿಯೋಜಿಸಲ್ಪಟ್ಟಿದ್ದು, ಈ ಬ್ಲೂ ಲೈನ್ Israel ಹಾಗೂ Lebanon ನಡುವಿನ ಗಡಿಯಾಗಿದೆ. ವಿಶ್ವಸಂಸ್ಥೆಯ ಶಾಂತಿ ಪಾಲನಾ ಪಡೆಯ ಇಂಟರಿಮ್ ಫೋರ್ಸ್ ಇನ್ Lebanon ಭಾಗವಾಗಿ ನಮ್ಮ ಭಾರತೀಯ ಯೋಧರು ಅಲ್ಲಿ ನಿಯೋಜಿಸಲ್ಪಟ್ಟಿದ್ದಾರೆ. ಈ ಹಿಂಸೆ ಪೀಡಿತ ಪ್ರದೇಶದಲ್ಲಿ ಶಾಂತಿ ಸ್ಥಾಪನೆ ಮಾಡೋದು ಹಾಗೆ ಹಿಂಸಾಚಾರವನ್ನ ತಡೆಯೋದು ಈ ಪಡೆಯ ಗುರಿಯಾಗಿದೆ. ಇಲ್ಲಿ ಭಾರತೀಯ ಯೋಧರು ನೇರವಾಗಿ ಯುದ್ಧದಲ್ಲಿ ಭಾಗಿಯಾಗೋದಿಲ್ಲ, ಆದರೆ ಇಲ್ಲಿ ಸ್ಥಿರತೆ ಕಾಯ್ದುಕೊಳ್ಳೋದು ಹಾಗೆ ಪ್ರಚೋದನೆಗಳನ್ನ ತಡೆಯೋದ್ರ ಬಗ್ಗೆ ಗಮನ ಹರಿಸ್ತಾರೆ. ಅದರಲ್ಲೂ ಅಲ್ಲಿರೋ ವಿಶ್ವಸಂಸ್ಥೆಯ ಸಿಬ್ಬಂದಿಯನ್ನ ಕಾಪಾಡೋದು ಹಾಗೆ ಶಾಂತಿ ಕಾಯ್ದುಕೊಳ್ಳೋ ಕಾರ್ಯಾಚರಣೆ ಸಹಜವಾಗಿ ನಡೆದುಕೊಂಡು ಹೋಗುವಂತೆ ಮಾಡೋದು ಅವರ ಪ್ರಾಥಮಿಕ ಜವಾಬ್ದಾರಿ. ಹಾಗೇನೆ ಗಡಿಯಲ್ಲಿ ಯಾವುದೇ ಹಿಂಸಾಚಾರ ನಡೆಯದಂತೆ ಕಾಪಾಡೋದು ಕೂಡ ಇವರ ಜವಾಬ್ದಾರಿಯಾಗಿದೆ. ಹಿಜ್ಬುಲ್ಲಾಗಳು ಬಳಸ್ತಾ ಇದ್ದ ಎಲೆಕ್ಟ್ರಿಕ್ ಉಪಕರಣವಾದ ಪೇಜರ್ ಹಾಗೂ ವಾಕಿ ಟಾಕಿಗಳು ಒಂದೊಂದೇ ಸ್ಫೋಟಗೊಂಡ ಮೇಲೆ Israel ಮೇಲೆ ಕ್ಷಿಪಣಿ ದಾಳಿ ನಡೆಸೋದಕ್ಕೆ ಅದು ಕಾರಣ ಆಯಿತು. ಇದಕ್ಕೆ ಪ್ರತಿಯಾಗಿ Israel ಡಿಫೆನ್ಸ್ ಫೋರ್ಸ್ Lebanon ನಾದ್ಯಂತ ನಡೆಸಿದ ದಾಳಿಯಲ್ಲಿ ಅನೇಕರು ಸಾವನ್ನಪ್ಪಿದ್ರು. Israel Hezbollah ನಡುವಿನ ಸಂಘರ್ಷವನ್ನ ತಾತ್ಕಾಲಿಕವಾಗಿ ಶಮನಗೊಳಿಸೋದಕ್ಕೆ ಈಗಾಗಲೇ ಫ್ರಾನ್ಸ್ ಹಾಗೆ ಅಮೆರಿಕ ದೇಶಗಳು ಕೂಡ ಪ್ರಯತ್ನ ಪಡ್ತಿವೆ ಅಂತ ವರದಿಯಾಗಿದೆ. Israel Hezbollah ನಡುವೆ 21 ದಿನಗಳ ಕದನ ವಿರಾಮ ಪ್ರಸ್ತಾವಕ್ಕೆ ಸಂಬಂಧಪಟ್ಟ ಹಾಗೆ ಫ್ರಾನ್ಸ್ ಹಾಗೂ ಅಮೆರಿಕ ಮಾತುಕತೆ ನಡೆಸ್ತಾ ಇದೆ ಅಂತ ಫ್ರಾನ್ಸ್ನ ವಿದೇಶಾಂಗ ಸಚಿವ ಜೀನ್ ನೋಯಲ್ ಬ್ಯಾರೆಟ್ ತಿಳಿಸಿದ್ದಾರೆ.
ಕದನ ವಿರಾಮ ಪ್ರಸ್ತಾವನೆಯನ್ನ ಶೀಘ್ರದಲ್ಲೇ ಬಿಡುಗಡೆ ಮಾಡಲಾಗುತ್ತೆ. ಎರಡೂ ಕಡೆಯವರು ಯಾವುದೇ ವಿಳಂಬ ಮಾಡದೆ ಒಪ್ಪಂದಕ್ಕೆ ಏರ್ಪಡೋ ನಿರೀಕ್ಷೆ ಇದೆ ಅಂತ ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿಗೆ ಜೀನ್ ನೋಯಲ್ ಬ್ಯಾರೆಟ್ ತಿಳಿಸಿದ್ದಾರೆ. ಇನ್ನು ಯುದ್ಧ ಅನಿವಾರ್ಯ ಅನ್ನಿಸಿದ್ರೂ ಕೂಡ ಬಿಕ್ಕಟ್ಟು ಶಮನಕ್ಕೆ ರಾಜತಾಂತ್ರಿಕ ಮಾರ್ಗದ ಮೂಲಕ ಪರಿಹಾರ ಕಂಡುಹಿಡಿಯೋದಕ್ಕೆ ಎರಡೂ ಕಡೆಗಳ ಜೊತೆ ಸಮಾಲೋಚನೆ ನಡೆಸಲಾಗುತ್ತೆ ಅಂತಾನೂ ತಿಳಿಸಿದ್ದಾರೆ. ವಿಶ್ವಸಂಸ್ಥೆಗೆ ಅಮೆರಿಕದ ಉಪರಾಯಭಾರಿಯಾಗಿರೋ ರಾಬರ್ಟ್ ವುಡ್ ಕೂಡ ಇದ್ರ ಬಗ್ಗೆ ರಿಯಾಕ್ಟ್ ಮಾಡಿದ್ದು, ರಾಜತಾಂತ್ರಿಕ ಮಾರ್ಗವಾಗಿ ವಿವಾದವನ್ನ ಬಗೆಹರಿಸೋದಕ್ಕೆ ಪ್ರಯತ್ನ ಪಡಲಾಗ್ತಿದೆ ಅಂತಾನೂ ಹೇಳಿದ್ದಾರೆ. ಇನ್ನು ಇದಕ್ಕೂ ಮುಂಚೆ ಹೇಳಿಕೆ ಕೊಟ್ಟಿದ್ದ ಅಮೆರಿಕದ ವಿದೇಶಾಂಗ ಕಾರ್ಯದರ್ಶಿ ಆಂಟನಿ ಬ್ಲಿಂಕೆನ್ Lebanon ನಲ್ಲಿ ಸಂಘರ್ಷವನ್ನ ತಗ್ಗಿಸೋದಕ್ಕೆ ಮತ್ತು ಕದನ ವಿರಾಮ ಒಪ್ಪಂದಕ್ಕಾಗಿ ಸಂಬಂಧಪಟ್ಟವರ ಜೊತೆ ಮಾತುಕತೆ ನಡೆಸಲಾಗ್ತಿದೆ ಅಂತಾನೂ ಹೇಳಿದ್ರು. ನ್ಯೂಯಾರ್ಕ್ನಲ್ಲಿ ನಡೆದ ವಿಶ್ವಸಂಸ್ಥೆಯ ಮಹಾ ಅಧಿವೇಶನದ ವೇಳೆ ಪ್ರಸ್ತಾವನೆಯನ್ನ ಇತರ ದೇಶಗಳೂ ಬೆಂಬಲಿಸಬೇಕು ಅಂತ ಅಮೆರಿಕ ಒತ್ತಾಯಿಸಿತ್ತು ಅನ್ನೋದು ಗೊತ್ತಾಗ್ತಿದೆ. ಇತ್ತೀಚೆಗೆ Lebanon ಮೇಲೆ Israel ನಡೆಸಿದ್ದ ಬಾಂಬ್ ದಾಳಿಯಲ್ಲಿ 600ಕ್ಕೂ ಹೆಚ್ಚು ಮಂದಿ ಸಾವನ್ನಪ್ಪಿದ್ರು. ಲೆಬನಾನ್ನಾದ್ಯಂತ Israel ನಡೆಸಿದ ಬಾಂಬ್ ದಾಳಿಗೆ ಇಲ್ಲಿ ತನಕ ಕನಿಷ್ಠ 569ಕ್ಕೂ ಹೆಚ್ಚು ಜನ ಬಲಿಯಾಗಿದ್ದು, ಬೈರೂತ್ನಲ್ಲಿ Hezbollah ಕ್ಷಿಪಣಿ ವಿಭಾಗದ ಮುಖ್ಯಸ್ಥ ಇಬ್ರಾಹಿಂ ಮೊಹಮ್ಮದ್ ಖುಬೈಸಿ ಹತರಾಗಿದ್ದಾರೆ ಅಂತ ಹಿಜ್ಬುಲ್ಲಾವೇ ದೃಢಪಡಿಸಿದೆ. Lebanon ನ ಆರೋಗ್ಯ ಸಚಿವಾಲಯದ ಪ್ರಕಾರ Lebanon ನಾದ್ಯಂತ Israel ನಡೆಸಿದ ಬಾಂಬ್ ದಾಳಿಗೆ ಕನಿಷ್ಠ ಅಂದ್ರೂ 569 ಜನ ಬಲಿಯಾಗಿದ್ದಾರೆ ಅಂತ ವರದಿಯಾಗಿದೆ. ಹೀಗಾಗಿ ಸಾವಿರಾರು ಜನರು ದಕ್ಷಿಣ Lebanon ನಿಂದ ತಮ್ಮ ನಿವಾಸಗಳನ್ನು ಬಿಟ್ಟು ತೆರಳಿದ್ದಾರೆ. Israel ಮತ್ತು Hezbollah ನಡುವೆ ಗುಂಡಿನ ದಾಳಿ ಇನ್ನೂ ಕಂಟಿನ್ಯೂ ಆಗ್ತಾ ಇದೆ. Israel ದಾಳಿಗೆ ಪ್ರತಿರೋಧವಾಗಿ Hezbollah Israel ನ ಹೈಫಾ, ಸಫೇದ್ ಮತ್ತು ನಜರತ್ ಸೇರಿದ ಹಾಗೆ ಉತ್ತರ Israel ನಗರಗಳ ಮೇಲೆ 300 ರಾಕೆಟ್ಗಳ ಮೂಲಕ ಪ್ರತಿದಾಳಿಯನ್ನ ನಡೆಸಿಬಿಟ್ಟಿದೆ. ಇಬ್ರಾಹಿಂ ಮೊಹಮ್ಮದ್ ಖುಬೈಸಿ 1980ರ ದಶಕದಿಂದ ಹಿಜ್ಬುಲ್ಲಾದಲ್ಲಿ ಸಕ್ರಿಯರಾಗಿದ್ರು. ಪ್ರಸ್ತುತ Hezbollah ಕ್ಷಿಪಣಿ ವಿಭಾಗದ ಮುಖ್ಯಸ್ಥರೂ ಕೂಡ ಆಗಿದ್ರು. ಇದರ ಮಧ್ಯೆ Israel ಪ್ರಧಾನಿ Benjamin Nethanyahu Lebanon ಮೇಲಿನ ದಾಳಿಯನ್ನ ಸಮರ್ಥನೆ ಮಾಡಿಕೊಂಡಿದ್ದು, Hezbollah ನೆಲೆಗಳ ಮೇಲೆ ದಾಳಿ ನಡೆಸೋದನ್ನ ಹೀಗೆ ಕಂಟಿನ್ಯೂ ಮಾಡ್ತೀವಿ ಅಂತ ವಾರ್ನಿಂಗ್ ಕೊಟ್ಟಿದ್ದಾರೆ. ಇಂಥ ಟೈಮ್ನಲ್ಲೇ ಸುಮ್ಮನೆ ಕೂರದ Hezbollah ಬಂಡುಕೋರರ ಸಂಘಟನೆ ದಿಢೀರ್ Israel ಪ್ರಮುಖ ನಗರದ ಮೇಲೆ ಕ್ಷಿಪಣಿಯನ್ನ ಉಡಾಯಿಸ್ಬಿಡ್ತು. ಎಲ್ಲಾ ತಣ್ಣಗಾಗ್ತಿದೆ, ಒಂದು ಹಂತಕ್ಕೆ ನೆಮ್ಮದಿಯ ನಿಟ್ಟುಸಿರು ಬಿಡಬಹುದು ಅನ್ನೋ ಟೈಮ್ನಲ್ಲೇ ಈ Hezbollah ಬಂಡುಕೋರರ ಸಂಘಟನೆ ಮತ್ತೆ ಬಾಲ ಬಿಚ್ಚಿದೆ ಅನ್ನೋ ಆರೋಪ ಕೇಳಿಬಂದಿದೆ. Israel ನಗರದ ಮೇಲೆಯೇ Hezbollah ಭೀಕರ ದಾಳಿಯನ್ನ ಮಾಡಿದ್ದು ಅಲ್ಲೋಲ ಕಲ್ಲೋಲವೇ ಸೃಷ್ಟಿಯಾಗ್ಬಿಟ್ಟಿದೆ. ಹಾಗೆ ಟೆಲ್ ಅವೀವ್ ನಗರದ ಮೇಲೆ ಕ್ಷಿಪಣಿ ಉಡಾಯಿಸಿದ ಪರಿಣಾಮ ಈಗ ಭಾರೀ ದೊಡ್ಡ ಪ್ರಮಾಣದಲ್ಲಿ Israel ಗೆ ನಷ್ಟವಾಗಿದೆ ಅನ್ನೋ ಆರೋಪ ಇದೆ. ಈ ಮೂಲಕ ಇಬ್ಬರ ನಡುವೆ ನಡೀತಾ ಇರೋ ಕಿತ್ತಾಟ ಇನ್ನೊಂದು ಹಂತಕ್ಕೆ ಹೋಗ್ತಾ ಇದೆ. ಗಾಜಾ ಪಟ್ಟಿ ಮೇಲೆ Israel ಯುದ್ಧ ಸಾರಿದ ಸಮಯದಲ್ಲೇ ಈಗ ಹೊಸ ಸಮಸ್ಯೆಯೊಂದು ಶುರುವಾಗ್ಬಿಟ್ಟಿದೆ.
Hezbollah ಬಂಡುಕೋರರು ಮಿಸೈಲ್ಸ್ ಹಾರಿಸಿದ ನಂತರ ದಿಢೀರ್ ಸೈರನ್ ಸದ್ದು ಮೊಳಗಿ ನಡುಕ ಶುರುವಾಗಿತ್ತು. ಟೆಲ್ ಅವೀವ್ ಮಾತ್ರ ಅಲ್ಲ, Israel ನ ಕೇಂದ್ರ ಸ್ಥಾನದಲ್ಲೂ ಇದೇ ವಾತಾವರಣ ಇತ್ತು. ಹಾಗೆ ಸೈರನ್ ಸದ್ದು ಭಯದ ವಾತಾವರಣವನ್ನ ಹುಟ್ಟುಹಾಕಿತ್ತು. ತಕ್ಷಣವೇ ಅಲರ್ಟ್ ಆಗಿದ್ದ Israel ಕ್ಷಿಪಣಿ ನಿರೋಧಕ ವ್ಯವಸ್ಥೆ Hezbollah ಬಂಡುಕೋರರು ದಾಳಿ ಮಾಡಿದ್ದ ಕ್ಷಿಪಣಿಗಳನ್ನ ಆಕಾಶದಲ್ಲೇ ಉಡೀಸ್ ಮಾಡಿದ್ರು ಎನ್ನಲಾಗಿದೆ. ಹೀಗಾಗಿ ಸಾವು ಮತ್ತು ನೋವಿನ ವರದಿ ಆಗಿಲ್ಲ ಅಂದ್ರೂ ಕಟ್ಟಡಗಳಿಗೆ, ವಾಹನಗಳಿಗೆ ಕ್ಷಿಪಣಿ ಬಡಿದಿದೆ ಅಂತ ಹೇಳಲಾಗ್ತಾ ಇದೆ. Israel ಒಂದಲ್ಲ ಒಂದು ಸಮಸ್ಯೆಗೆ ಸಿಕ್ಕಾಕೊಳ್ತಾ ಇದೆ. ಯಾಕಂದ್ರೆ ಗಾಜಾಪಟ್ಟಿ ಯುದ್ಧದೊಂದಿಗೆ Hezbollah ಜೊತೆಗೂ ಕಿರಿಕ್ ಶುರುವಾಗ್ಬಿಟ್ಟಿದೆ. ಹೀಗಾಗಿ Lebanon ವಿರುದ್ಧ ಕೂಡ ದಾಳಿ ಮಾಡ್ತಿದೆ. Lebanon ದೇಶದ ನೂರಾರು ಜಾಗಗಳನ್ನ ಟಾರ್ಗೆಟ್ ಮಾಡಿ Israel ದಾಳಿ ಮಾಡ್ತಿದೆ. ಈ ಪೈಕಿ Hezbollah ಬಂಡುಕೋರ ಸಂಘಟನೆಯ ಸದಸ್ಯರು ಹಾಗೆ ಮುಖಂಡರ ಕಥೆಯನ್ನೇ ಮುಗಿಸಿ ಹಾಕೋದಕ್ಕೆ Israel ಸಜ್ಜಾದ ಹಾಗೆ ಕಾಣಿಸ್ತಾ ಇದೆ. ಹೀಗಾಗಿ ದಾಳಿ ತೀವ್ರತೆಯನ್ನ ಪಡೆದುಕೊಂಡಿದೆ. ನೋಡ್ತಾ ನೋಡ್ತಾನೆ Lebanon ನೆಲದಲ್ಲಿ ಸಾವಿನ ಸಂಖ್ಯೆ 569ನ್ನ ದಾಟಿ ಮೇಲ್ ಹೋಗ್ತಾ ಇದೆ. Hezbollah ದ ಮತ್ತೊಬ್ಬ ಕಮಾಂಡರ್ ಜೀವ ಕೂಡ ಹೋಗಿದೆ. ಇದು ಹೀಗೆ ಮುಂದುವರೆದ್ರೆ ಏನಾಗಬಹುದು ಅನ್ನೋ ಆತಂಕ ಇಡೀ ಜಗತ್ತಿಗೂ ಕೂಡ ಕಾಡ್ತಾ ಇರೋದು ಅಷ್ಟೇ ಸತ್ಯ.
نحن ما بنعرف شو صار، نحن في طيارة فوق منا وهذا اللي صار، هذا اللي بنعرفه يعني.
على أي ساعة؟
بحدود 12 وثلث.
في خسائر؟
لا الحمد لله، خسائر مادية.